ಮನೆಯ ಮುಂದೆ ಆಟವಾಡುತ್ತಿದ್ದ ಮಗು ಕಾಲು ಜಾರಿ ನೀರಿನ ಪಾತ್ರೆಗೆ ಬಿದ್ದು ಸಾವನ್ನಪ್ಪಿರುವ ಘಟನೆ ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ನಿಬಗೂರು ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಮಂಗಳವಾರ ಜರುಗಿದೆ. ಗ್ರಾಮದ ಮಂಜುನಾಥ್ ಹಾಗೂ ತಾಯಿ ರಾಜೇಶ್ವರಿ ಎಂಬ ದಂಪತಿಗಳಿಗೆ ಸೇರಿದ 2 ವರ್ಷದ ವೇದ ಎಂಬ ಪುಟ್ಟ ಕಂದಮ್ಮ ಆಗಿದ್ದು, ಎಂದಿನಂತೆ ಮನೆಯಲ್ಲಿ ಆಟವಾಡುತ್ತಿತ್ತು. ಆಟವಾಡುತ್ತಾ ಬಚ್ಚಲ ಮನೆಯಲ್ಲಿ ಕಾಲು ಜಾರಿ ನೀರು ತುಂಬಿದ್ದ ಪಾತ್ರೆಗೆ ಬಿದ್ದು ಮುಳುಗಿ ಸಾವನ್ನಪ್ಪಿದೆ. ಮನೆ ಕೆಲಸದಲ್ಲಿ ತೊಡಗಿದ್ದ ಪೋಷಕರು ನೋಡುವಷ್ಟರಲ್ಲಿ ಮಗು ಅಸುನೀಗಿದೆ. ಇನ್ನು ಜೀವಂತ ಇರಬಹುದು ಎಂದು ಪೋಷಕರು jagalur ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದಿದ್ದಾರೆ. ಆದರೆ ಮಗು ಮೃತಪಟ್ಟಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಇನ್ನು ಶವಾಗಾರದಲ್ಲಿ ಮೃತ ಮಗುವಿನ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಮೃತ ಕಂದಮ್ಮ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ನಮ್ಮದೇ ಪಾಪ ಇದು. ಬೆಳಿಗ್ಗೆ 7:30ರಿಂದ 8 ಗಂಟೆ ಸುಮಾರು ಆಟ ಆಡ್ತಿತ್ತು ಮಗು. ನೀರು ತುಂಬಿಸಿರೋ ಟಬ್ಬೊಳಗೆ ಬಿದ್ದು ಡೆತ್ ಆಗಿಬಿಟ್ಟಿದೆ. ಪೋಷಕರಲ್ಲಿ ಒಂದು ಮನವಿ, ಆದಷ್ಟು ಪಾಪುಗಳನ್ನ ಜಾಗೃತಿಯಿಂದ ನೋಡ್ಕೊಳ್ರಿ. ಆಟ ಆಡ್ತಿರ್ತಾರೆ ಪಾಪು, ಹಾಗಾಗಿ ಮನೆ ಮುಂದೆ ಹಿತ್ತಲ ನೀರಲ್ಲಿ ತುಂಬಿಸಿರೋ ಹುಷಾರಾಗಿ ನೋಡ್ಕೊಳ್ರಿ ಪಾಪು.
ಇನ್ನು ತಂದೆ ಮಂಜುನಾಥ್, ತಾಯಿ ರಾಜೇಶ್ವರಿ ಎಂಬ ದಂಪತಿಗಳಿಗೆ 3 ಜನ ಮಕ್ಕಳಿದ್ದು, ಇದರಲ್ಲಿ ವೇದ ಎಂಬ ಕೊನೆಯ ಮಗಳು ಎನ್ನಲಾಗಿದೆ. ಇನ್ನು ಶವಗಾರಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಈ ಘಟನೆ ಸಂಬಂಧ jagalur ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.